ರೈತರು ನಮ್ಮ ದೇಶದ ಬೆನ್ನೆಲುಬು. ಆದರೆ ರೈತನ ಬೆನ್ನೆಲುಬು ಮುರಿಯುವ ರೀತಿಯಲ್ಲಿ ರೈತರ ಮೇಲೆ ನಡೀತಾ ಇರುವ ದಬ್ಬಾಳಿಕೆಯು ಮಾತ್ರ ನಿಲ್ತಾನೇ ಇಲ್ಲ. ಅಂಥದ್ದೇ ಒಂದು ಘಟನೆಯು ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಇಂದು ಕೆನರಾ ಬ್ಯಾಂಕ್ ವಿರುದ್ಧ ಅನಿರ್ದಿಷ್ಟ ಹೋರಾಟ ಮಾಡಿ ಕೆನರಾ ಬ್ಯಾಂಕ್ ಶಟರ್ಸ್ ಮುಚ್ಚಿ ಪ್ರತಿಭಟಿಸಿದ್ರು. ಹೌದು, ಕಟಬಾಕಿ ಸಾಲಗಳ ನೋಟಿಸ್ ಮತ್ತು ಕೋರ್ಟ್ ನೋಟಿಸು ನೀಡಿ ರೈತರನ್ನ ಜೈಲಿಗೆ ಕಳಿಸ್ತೀವಿ ಅಂತ ಹೆದರಿಸಿರೋದು, ಆಸ್ತಿಯನ್ನ ಹರಾಜು ಮಾಡುತ್ತೇವೆ ಅಂತ ಬೆದರಿಕೆ ನೀಡಿದ್ದಾರೆ. ರೈತರ ಮೇಲಾಗುತ್ತಿರುವ ಈ ದಬ್ಬಾಳಿಕೆಯನ್ನ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಇಂದು ಹೋರಾಟವನ್ನ ತೀವ್ರಗೊಳಿಸಿದ್ರು. ರಾಜ್ಯದಲ್ಲಿ ಸದ್ಯಕ್ಕೆ ಭಾರಿ ಮಳೆಯಾಗುತ್ತಾ ಇರೋದ್ರಿಂದ ರೈತರು ಕಂಗಾಲಾಗಿದ್ದಾರೆ. ಅದರ ಮಧ್ಯದಲ್ಲಿ ಕೆನರಾ ಬ್ಯಾಂಕ್ ಅಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ, ರೈತರ ಮೇಲೆ ಕಾನೂನು ಮೂಲಕ ನೋಟಿಸ್ ನೀಡಿ ರೈತರನ್ನ ಮತ್ತಷ್ಟು ಕುಗ್ಗಿಸುವ ಕೆಲಸ ಮಾಡ್ತಾ ಇದ್ದಾರೆ. ಪಟ್ಟು ಬಿಡದ ರೈತರು ನಮ್ಮನ್ನ ಜೈಲಿಗೆ ಹಾಕಿ, ಇಲ್ಲವಾದ್ರೆ ಕಾನೂನು ಮೂಲಕ ನೀಡಿರುವ ನೋಟಿಸ್ ಅನ್ನ ಹಿಂಪಡೆಯಿರಿ, ಹಿಂಪಡೆಯದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದ್ರು. Bureau report, Garuda Bete Kannada news, Mudhol.
ರೈತ ಹೋರಾಟಕ್ಕೆ ಕುಡ್ರಿ, ಕೆಳಗ್ ಕುಂಡ್ರಿ ಎಲ್ಲಾರು, ಕುಂಡ್ರಿ ಅಣ್ಣ.
ಕುಡ್ರಿ. ಇದು ಸಮಸ್ಯೆ ದೌಡ ಬಗೆಹರಿದಲ್ಲ. ವಸ್ತಿ ಆದ್ರೂ ನಿಂದಿರ್ಬೇಕ, ಗಟ್ಟಿ ಆದ್ರೂ ನಿಂದಿರ್ಬೇಕ.
ಹಾ, ಕುಂಡ್ರಿ.
ಏ ನೂರ್ರಿ ಒಲಿ ಹೊಡತೀವ ಬೋಗನಿ ತರ್ತೀವ್ರಿ.
ಇದು ನಮ್ಮ ಮುಧೋಳ್ ತಾಲೂಕು ಅಟ್ಟ ಅಲ್ಲ, ಇಡೀ ರಾಜ್ಯ ತುಂಬಾ ಎಲ್ಲಾ ಇದೇ ರೀತಿ ಆಗತ್ತಿನ.
ಅಲ್ರಿ, ನಕಾತಿ ಅನ್ನು ವಕೀಲದಾರ ತೋರ್ರಿ ನಕಾತಿ.
ನಾವು ಮಾತ್ರ ಏನ್ ಹೇಳ್ಬೇಕು, ಶಾಂತ ರೀತಿಯಿಂದ ಅವ್ರು ಬಂದಾರ ಅಲ್ಲಿಂದ ಇಲ್ಲಿಗೆ.
ಆ ವಕೀಲ ಕರ್ಸ್ರಿ ಇಲ್ಲಿ.
ಅವ್ರು ಏನ್ ಹೇಳ್ತಾರ ಕೇಳುನು. ನಮಗ್ ಸ್ಪಂದನೆ ಮಾಡ್ತಿದ್ರ ಒಪ್ಪುನು, ನಮಗ್ ಸ್ಪಂದನೆ ಇರ್ಲಿಕ್ಕಂದ್ರ
ಅವ್ರ ಬಂದ್ ಏನ್ ಹೇಳ್ಕೆ ಕೊಡ್ತಾರ ಕೊಡ್ತಾರಲ್ಲ ಇಲ್ಲಿ.
ಮಾತ್ ಮುಂದ್ ಹೋದ್ರಲ್ಲ, ಅದ ಮುಂದ್ ವರ್ಷ ನೋಡ್ರಿ.
ತಿರಸ್ಕರ್ಸುನು, ಮುಂದುವರ್ಸುನು. ಅವ್ರು ಏನ್ ಹೇಳ್ತಾರ, ಏನ್ ಮೀಟಿಂಗ್ ಮಾಡ್ಯಾರ, ಏನ್ ನಮ್ಗ್ ಚರ್ಚೆ ಕೊಡ್ತಾರ ನೋಡೋಣ. ನಾವು ಅವಾಗ ಮಾಡುದು ಬೇಡ, ಶಾಂತ ರೀತಿಯಿಂದ ಕುಂಡ್ರುನು.
ಯಾವ ರೀತಿ
ಓಕೆ ಓಕೆ ಆತ್ರಿ.
ಇದ ಬಗೆಹರ್ಲಿಕ್ಕ ಮುಂದಿನ ಚಳವಳಿ ರೂಪುರೇಷೆ ಬೇರೆ ಅಕ್ಕ ನಮ್ಮ.
ಕುಂಡ್ರಿ ಕುಂಡ್ರಿ. ಹಾ, ಆಯ್ತಾರ, ಕುಂಡ್ರಿ, ಕೂತ್ ಬಿಡ್ರಿ,
ಬಾಳ ವಿಚಾರ ಮಾಡ್ಬೇಡ್ರಿ. ಗಟ್ಟಾಗಿ ಬಂದಿರಿ, ಕುಂಡ್ರುದು ಅಷ್ಟ. ಸುಳ್ಳ ಅವ್ರು ಕೇಳೋದು, ಅವ್ರು ಕೇಳೋದು.
ಕೂತ್ ಬಿಡ್ರಿ, ಕುಂಡ್ರಿ ಎಲ್ಲಾರು.
ಕುಂದರಿ ಕುಂದರಿ.
ಇವ್ರ ಡಿಮಾಂಡ್ ಏನೈತೆ ಅಂತ ಕೇಳ್ತಾರ್ರಿ. ಮೈಂಡ್ ಬಂದ್ ಅಂತ ಹೇಳ್ತಾರ್ರಿ.
ಎಲ್ಲ ಹೇಳಿ ಗುರ್ತೈತೆ ಅವ್ರಿಗೆ.
ಅವ್ರು ಹೇಳ್ಬೇಕಲ್ಲ, ನಾವ್ಯಾಕೆ ಹೇಳ್ಬೇಕಂತ ಡಿಮಾಂಡ್ ಮೊನ್ನೆ ಹೇಳಿಲ್ಲ, 21 ತಾರೀಕು ನೀವು ಹೇಳ್ಬೇಕಂದ್ರಿ, ನೀವು ಹೇಳ್ರಿ, ನಾವೇನ್ ಹೇಳೋದು ನಿಮಗ?
ಕುಂಡ್ರಬೇಡ್ರಿ, ಗಟ್ಟಿ ಕುಂಡ್ರುದಂದ ಕೆಲಸ ಸುಲಭ. ಅವ್ರೆಲ್ಲ ಹೇಳ್ತಾರ ತಮ್ಮ ಗಪ್ಪಿರಿ ಅಟ್ಟ.
ಮತ್ತ ಅವ್ರು ಹೇಳಾಕ ಬಂದಾರ ಈಗ, ನೀವು ಒಟ್ಟ ತಲೆ ಕೆಡಿಸ್ಕೊಬೇಡ್ರಿ.
ನಾವು ಅಲ್ಲಿದ ಇಲ್ಲಿ ಹೇಳಾಕ ಬಂದಾರು, ಒಂದಿಟ್ಟ ತಡ್ಕೊಂಡು ಇವತ್ತೊಂದ್ ದಿವ್ಸ ಹೋಗ್ಲಿ.